Welcome back my YouTube channel. ಇವತ್ತು ನಾವು ಬಂದು ಏನು ಅರ್ಜುನ ಆನೆ ಈ ಹೋರಾಟದಲ್ಲಿ ಮರಣ ಹೊಂದಿತು, ವೀರ ಮರಣ ಹೊಂದಿತು, ಆ ಸ್ಥಳಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದು ನೋಡಿ, ಈಗೇನು ಆನೆ ಸಮಾಧಿ ಶಂಕುಸ್ಥಾಪನೆ ಮಾಡಿ ಎಲ್ಲ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ, ಏನಾಗಿದೆ, ಅದೇ ರೀತಿಯಾಗಿ ದರ್ಶನ್ ಅವರು ಈ ಸ್ಥಳಕ್ಕೆ ಏನು ಸಮಾಧಿ ಮಾಡಲಿಕ್ಕೆ, ಅದನ್ನು ಸ್ಟ್ಯಾಚು ಮಾಡಲಿಕ್ಕೆ ಏನೋ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿ ಮಾ ವದಂತಿಗಳು ಬಂದಿತ್ತು. ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಕ್ಕೆ ಆ ಸ್ಥಳಕ್ಕೆ ಹೋದ್ವಿ. ಹೋದಂಥ ಸ್ಥಳದ ಸಂದರ್ಭದಲ್ಲಿ ನಾವು ಫಾರೆಸ್ಟ್ ಗಾರ್ಡ್ ಹಾಗೂ ಅಲ್ಲಿದ್ದಂಥ ಸಿಬ್ಬಂದಿನ ವಿಚಾರಿಸಿದಾಗ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತೀವಿ. ನೋಡಿ, ಪ್ಲೇಸಿಗೆ ಬಂದಿದ್ದೀವಿ, ಇಲ್ಲಿಂದ ಹೋಗ್ತಾ ಇದ್ದೀವಿ. ಇದೆ ನೋಡಿ ಅರ್ಜುನ ಆನೆ. ಇಲ್ಲಿ ಹೋಗಿ ವಿಚಾರಿಸಿದಂಥ ಸಂದರ್ಭದಲ್ಲಿ ಕೆಲವು ಬ ಭಯಂಕರ ಮಾಹಿತಿಗಳು ಹಾಗೂ ಹೆಚ್ಚು ವಿಷಯಗಳು ನಮಗೆ ದೊರೆತವು. ಇದ್ರ ಹಿಂದೆ ಯಾರ್ಯಾರಿಗೂ ಸಪೋರ್ಟ್ ಇದೆ, ಯಾರ್ಯಾರು ಏನೇನು ಮಾಡಿದ್ದಾರೆ, ಯಾರ್ಯಾರು ಏನೇನು ಕೊಟ್ಟಿದ್ದಾರೆ, ದರ್ಶನ್ ಅವ್ರು ಕೊಟ್ಟಿದ್ದಾರವ, ದೇಣಿಗೆ ಕೊಟ್ಟಿದ್ದಾರಾ, ಈ ರೀತಿ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿದ್ವಿ. ನೋಡಿ, ಇದೆ ಅರ್ಜುನ ಆನೆ ಸಮಾಧಿ. ನೋಡಿ, ಇಲ್ಲೇ ಹೋರಾಡಬೇಕಾದ್ರೆ ಅರ್ಜುನ ಆನೆಗೆ ಕಾಡಾನೆ ಏನಿದೆ ಅದು ಬಂದು ಗುದ್ದಿ ಸಾಯಿಸಿದಂಥ ಒಂದು ಸ್ಥಳ ಇದು. ನೋಡಿ, ಇದೇ ಪ್ಲೇಸಲ್ಲಿ ಇದು ಮರಣ ಹೊಂದಿದಂಥ ದಿನ. ತುಂಬ ಕ್ರೌಡ್ ಇತ್ತು, ರಶ್ ಇತ್ತು ಫುಲ್ಲು. ಆಗ ಪೊಲೀಸ್ನವರೆಲ್ಲ ಅಟ್ಟಾಡಿಸಿ ಇಲ್ಲಿ ಹೊಡೆದಿದ್ದಾರೆ. ದಸರಾ ಅಂಬಾರಿ ಅನ್ನೋದು ಒಂದು ಏನಂದರೆ, ಇದಕ್ಕೆ ಯಾವುದೇ ರೀತಿಯ ವೈಯಕ್ತಿಕವಾಗಿ ದೇಣಿಗೆ ನೀಡುವಂತಿಲ್ಲ. ಕಾರಣ ಯಾಕೆಂದರೆ ದಸರಾ ಆನೆ ಒಂದು ಸೈನಿಕ ವೃತ್ತಿಯಾಗಿ, ಅಂದರೆ ಒಂದು ಅರಣ್ಯ ಇಲಾಖೆಯಲ್ಲಿ ಒಬ್ಬರು ಸಿಬ್ಬಂದಿ ಯಾವ ರೀತಿ ವರ್ಕ್ ಮಾಡ್ತಾರೆ ಅದೇ ರೀತಿಯಾಗಿ ಅರ್ಜುನ ದಸರಾ ಅಂಬಾರಿ ಹೊರುವಂಥ ಆನೆಗಳು ಪ್ರತಿಯೊಂದು ಅದರ ಕಾರ್ಯವೈಖರಿಯನ್ನು ಹೊಂದಿದೆ. ಅಂದರೆ ಅದನ್ನು ಯಾವ ರೀತಿ ಅಂದರೆ ಅರಣ್ಯ ಸಿಬ್ಬಂದಿಗಳು ಯಾವ ರೀತಿ ಕಾರ್ಯ ಕರ್ತವ್ಯ ನಿರ್ವಹಿಸ್ತಾರೆ ಅದೇ ರೀತಿಯಾಗಿ ಇವು ಕೂಡ ಕರ್ತವ್ಯ ನಿರ್ವಹಿಸ್ತವೆ. ಹಾಗಾಗಿ ಇವು ಸರ್ಕಾರಿ ಸೇವೆಯಲ್ಲಿ ಪಾಲ್ಗೊಳ್ಳುವಂತಹ ಆನೆಗಳಾಗಿರ್ತವೆ. ಅಂದರೆ ವ್ಯಕ್ತಿ ಯಾವ ರೀತಿ ಪಾಲ್ಗೊಳ್ತಾರೆ ಅದೇ ರೀತಿಯಾಗಿ, ಅಂದರೆ ಇದಕ್ಕೆ ವೈಯಕ್ತಿಕವಾಗಿ ಯಾವುದೇ ರೀತಿ ದೇಣಿಗೆ ಆಗಲಿ, ಬೇರೆ ರೀತಿ ವೈಯಕ್ತಿಕ ಹಣ ಆಗಲಿ ಯಾವುದೇ ರೀತಿ ಪಡೆದು ಇಲ್ಲಿ ಮಾಡುವ ಹಾಗಿಲ್ಲ ಸಮಾಧಿನ. ಆ ಕಾರಣದಿಂದಾಗಿ ಇಲ್ಲಿ ದರ್ಶನ್ ಅಭಿಮಾನಿಯೊಬ್ಬರು ಏನು ಮಾಡಿದ್ದಾರೆ ಅಂದರೆ, ದರ್ಶನ್ ಹೆಸರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ ಅದರಲ್ಲಿ ಸುಮಾರು ಮೂವತ್ತು ಸಾವಿರ ಹಣವನ್ನು ಬೇರೆಯವರಿಂದ ಪಡೆದಿದ್ದಾರೆ. ಅಂದರೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಕೇಳ್ಕೊಳ್ಳೋದ್ರ ಮೂಲಕ ಅಕೌಂಟ್ ಕ್ರಿಯೇಟ್ ಮಾಡಿ ಅದಕ್ಕೆ ಹಣ ಪಡೆದಿದ್ದಾರೆ. ನೋಡಿ, ಇದೇ ಬೋರ್ಡು.
ಅವರು ಆ ಮೂವತ್ತು ಸಾವಿರ ಹಣ ಏನು ಬಂದಿತ್ತು ಆ ಹಣದಲ್ಲಿ ಅವರು ತಮ್ಮ ಅವರ ಮೂವತ್ತು ಸಾವಿರ ಹಣ ತಗೊಂಡು ಅದರಲ್ಲಿ ಈ ಏನು ಸುತ್ತ ಕಲ್ಲು ಹಾಕಿದ್ದಾರೆ ನೋಡಿ, ಈ ಗ್ರಾನೈಟ್ ಕಲ್ಲು ರೀತಿ ಬರುತ್ತಲ್ಲ ಬಳಪದ ಕಲ್ಲು, ಆ ರೀತಿದು ತಗೊಂಡು ಬಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ತಿಳಿಸಿ ಅದರ ಮೂಲಕ ಇಲ್ಲಿ ಏನು ಮರಣ ಹೊಂದಿದಂಥ ಸ್ಥಳನ ಅದನ್ನು ಶುಚಿತ್ವ ಮಾಡುವುದರ ಜೊತೆಗೆ ಒಂದು ಅಡಿಪಾಯ ಹಾಕಲಿಕ್ಕೆ ಮುಂದಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಯಾವುದೇ ರೀತಿಯ ಪರ್ಮಿಷನ್ ಕೊಟ್ಟಿಲ್ಲ. ಅವರು ತಂದಂತಹ ಹಣಕ್ಕೆ ಅರಣ್ಯ ಇಲಾಖೆ ಯಸಳೂರು ಸಿಬ್ಬಂದಿ ವರ್ಗದವರು ಹಾಗೂ ಅಧಿಕಾರಿಗಳು ಅದರ ಹಣದ ಖರ್ಚನ್ನು ಸಂಪೂರ್ಣವಾಗಿ ಅವರಿಗೆ ಹಿಂದಿರುಗಿಸಿ, ಅದೇನು ಕಲ್ಲಿದೆ ಆ ಕಲ್ಲಿಗೆ ಕಲ್ಲಿನ ಅಮೌಂಟನ್ನು ವಾಪಸ್ ಹಿಂದಿರುಗಿಸಿ ನಂತರ ಅವರಿಗೆ ಯಾವುದೇ ರೀತಿ ಹಣ ಪಡೆಯದ ರೀತಿಯಲ್ಲಿ ಕಳಿಸ್ಕೊಟ್ಟಿದೆ. ಜೊತೆಗೆ ಅಲ್ಲಿದ್ದಂತಹ ಅರಣ್ಯ ಸಿಬ್ಬಂದಿ ಹಾಗೂ ಇನ್ನಿತರರು ಸೇರಿ ಹಾಗೂ ಅಧಿಕಾರಿಗಳು ಸೇರಿ ಈ ರೀತಿ ಸುತ್ತ ತಡೆಗೋಡೆ ಮಾಡಿದ್ದಾರೆ. ಇದರ ಒಳಗೆ ಯಾವುದೇ ರೀತಿ ಪಾದರಕ್ಷೆಗಳು ಅಥವಾ ಯಾವುದೇ ರೀತಿ ಚಪ್ಪಲ್ಗಳನ್ನು ಹಾಕ್ಕೊಂಡು ಹೋಗೋಗಿಲ್ಲ. ಇದು ನೋಡಿ ಅಲ್ಲಿ ದೊರೆತಿರುವಂಥ ಅದ್ಭುತವಾದ ಶಿಲಾಶಾಸನ. ಅಂದರೆ ಇದು ಸುಮಾರು ಆರುನೂರು ವರ್ಷಗಳ ಹಿಂದಿನ, ಅಂದರೆ ಇದು ಗಮನಿಸಿದ ಪ್ರಕಾರ ಇದರಲ್ಲಿ ಬುದ್ಧನ ವಿಗ್ರಹ ಇದೆ ಮತ್ತು ಯುದ್ಧ, ಹೋರಾಟ, ಶಾಂತಿ ಈ ರೀತಿ ಸಂಬಂಧಿಸಿದಂಥ ಅದ್ಭುತ ಕೆತ್ತನೆಗಳಿದೆ. ಸುಮಾರು ಆರುನೂರು ವರ್ಷ ಹಿಂದಿನ, ಅಂದರೆ ಪಾಳೆಗಾರರ ವಂಶಸ್ಥರು ಇಲ್ಲಿ ವಾಸವಾಗಿದ್ದರು ಅನ್ನೋ ಒಂದು ಕುರುಹು ಇದೆ. ಅದೇ ರೀತಿಯಾಗಿ ಈ ಹೋರಾಟ, ಈ ಹೊಯ್ಸಳರ ಕಾಲದಲ್ಲಿ ಹೋರಾಟ ಏನು ನಡೀತಿತ್ತು ಇದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದ ಒಂದು ಸಣ್ಣ ಚಿತ್ರಣ ಇದೆ. ನೋಡಿ ಇಲ್ಲಿ ಕುದುರೆ ಮೇಲೆ ಹೋರಾಡ್ತಿರುವಂಥ ದೃಶ್ಯ. ನೋಡಿ ಇಲ್ಲಿ ಕುದುರೆ ಇದೆ, ಕುದುರೆ ಮೇಲೆ ಹೋರಾಡ್ತಿರುವಂಥ ದೃಶ್ಯ. ನೀವು ಅಲ್ಲಿ ಹೋದಂಥ ಸಂದರ್ಭ ಪಕ್ಕದಲ್ಲೇ ಈ ಕಲ್ಲಿದೆ, ಇದು ಅಲ್ಲೇ ಸಿಕ್ಕಿರುವಂಥ ಕಲ್ಲು. ಇದನ್ನು ಈಗ ಮರಣ ಹೊಂದಿ ಆನೆ ಮರಣ ಹೊಂದಿದ ನಂತರ ಇದು ನಮಗೆ ಇಲ್ಲಿ ದೊರೆತಿದೆ. ಇದಲ್ಲೇ ಪಕ್ಕದಲ್ಲಿ ನಿಲ್ಲಿಸಿದ್ದಾರೆ ನೋಡಿ ಈ ಕಲ್ಲನ್ನು.